ಕರ್ನಾಟಕವನ್ನು ಕಲ್ಯಾಣ ಕರ್ನಾಟಕವೆಂದು ನಾಮಕವಾಗಿ ನಾಮಫಲಕದಲ್ಲಿ ಬದಲಾಯಿಸಿಕೊಂಡಿದ್ದೇವೆ. ಆದರೆ ಶೈಕ್ಷಣಿಕವಾಗಿ ಅಭಿವೃದ್ಧಿಯನ್ನು ಹೊಂದಿದಾಗ ಮಾತ್ರ ಕಲ್ಯಾಣ ಕರ್ನಾಟಕ ಯಶಸ್ವಿ ಆಗ್ತದೆ ಎಂಬ ದೃಷ್ಟಿಕೋನದಿಂದ ನಮ್ಮ ಭಾಗದಲ್ಲಿ ಶ್ರೀ ಉಮಾಮಹೇಶ್ವರಿ ಸಮೂಹ ಶಿಕ್ಷಣ ಸಂಸ್ಥೆ ಎರಡು ಸಾವಿರದ ಹದಿನಾರರಲ್ಲಿ ಆರಂಭವಾಗಿ ಎರಡು ಸಾವಿರದ ಹದಿನೇಳರಿಂದ ಸತತವಾಗಿ ಸಮ್ ಟ್ಯಾಲೆಂಟ್ ಅವಾರ್ಡನ್ನು ಕಂಡಕ್ಟ್ ಮಾಡ್ತಾ ಬಂದಿದೆ. ನಮ್ಮ ಭಾಗದಲ್ಲಿ ಹಲವಾರು ರೈತಾಪಿ ವರ್ಗದ ವಿದ್ಯಾರ್ಥಿಗಳು ಇದ್ದು, ಅವರು ಹೆಚ್ಚಿನ ವಿದ್ಯಾಭ್ಯಾಸವನ್ನು ಒಂದು ಮೆಡಿಕಲ್ ವೈದ್ಯಕೀಯ ಸೀಟನ್ನು ಏನಾದರೂ ಪಡ್ಕೋಬೇಕಾದ್ರೆ ದೂರದ ಮಹಾನಗರ ಆದಂಥ ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ, ಬೇರೆ ಬೇರೆ ಕಡೆ ಹೋಗುವಂಥ ಸನ್ನಿವೇಶವಿತ್ತು. ಆದರೆ ಶ್ರೀ ಉಮಾಮಹೇಶ್ವರಿ ಸಮೂಹ ಶಿಕ್ಷಣ ಸಂಸ್ಥೆ ಲಿಂಗಸೂರಿನಲ್ಲಿ ತನ್ನ ಒಂದು ಛಾಪನ್ನು ಮೂಡಿಸುವುದರ ಮುಖಾಂತರ ಲಾಸ್ಟ್ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಹದಿಮೂರು ಮೆಡಿಕಲ್ ಸೀಟ್ಗಳನ್ನು ಆಯ್ಕೆ ಮಾಡೋದರ ಮುಖಾಂತರ ತನ್ನದೇ ಆದ ಕೀರ್ತಿಯನ್ನು ಹೈದರಾಬಾದ್ ಕರ್ನಾಟಕ ಭಾಗದ ವಿದ್ಯಾರ್ಥಿಗಳಿಗೆ ನೀಡಿದೆ. ಅದಕ್ಕೋಸ್ಕರ ನಾವು ಈ ವರ್ಷ S U M two thousand twenty five ಪರೀಕ್ಷೆಯ ಉದ್ದೇಶ ಏನಂತಂದರೆ, ಯಾರು ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದಾರೆ ಅವರಿಗೆ ಶೈಕ್ಷಣಿಕ ದೃಷ್ಟಿಯನ್ನು ಸಾಧಿಸುವ ದೃಷ್ಟಿಯಿಂದ S U M Talent Award two thousand twenty five exams conduct ಮಾಡ್ತಾ ಇದ್ದೀವಿ. ಈ ಪರೀಕ್ಷೆ ಮಾದರಿ ಯಾವ ರೀತಿ ಇರ್ತದೆ ಅಂತಂದರೆ, ಎಸ್ ಎಸ್ ಎಲ್ ಸಿಯಲ್ಲಿ ಏನು ಪರೀಕ್ಷೆಗೆ ತಯಾರಿಯನ್ನು ನಡೆಸಿದರು, ಸೈನ್ಸಿಂದ ಮೂವತ್ತು ಕ್ವಶನ್ಸು, ಮ್ಯಾಥ್ಸಿಂದ ಮೂವತ್ತು ಕ್ವಶನ್ಸ್, ಸಿಕ್ಸ್ಟಿ ಕ್ವಶನ್ಸ್ ಮಾದರಿಯಲ್ಲಿ ಅಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ ಇರ್ತದೆ, ಕ್ವಶನ್ ಪೇಪರ್ ಮಾದರಿ ಇರ್ತದೆ. ಇದ್ರ ಜೊತೆಗೆ ಪ್ರಥಮ ಬಂದಂಥ ವಿದ್ಯಾರ್ಥಿಗಳಿಗೆ ಹತ್ತು ಸಾವಿರ ರೂಪಾಯಿ ನಗದು ಬಹುಮಾನ, ದ್ವಿತೀಯ ವಿದ್ಯಾರ್ಥಿಗೆ ಪ್ರಥಮ ವಿದ್ಯಾರ್ಥಿಗೆ ಇಪ್ಪತ್ತು ಸಾವಿರ ರೂಪಾಯಿ ನಗದು ಬಹುಮಾನ, ದ್ವಿತೀಯ ವಿದ್ಯಾರ್ಥಿಗೆ ಹತ್ತು ಸಾವಿರ ರೂಪಾಯಿ ನಗದು ಬಹುಮಾನ, ತೃತೀಯ ವಿದ್ಯಾರ್ಥಿಗೆ ಐದು ಸಾವಿರ ರೂಪಾಯಿ ನಗದು ಬಹುಮಾನ ನೀಡುವುದರ ಜೊತೆಗೆ ಸಂಪೂರ್ಣವಾಗಿ ಒಂದು ವರ್ಷದ ಉಚಿತ ಶಿಕ್ಷಣವನ್ನು ನೀಡುವಂಥ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಅದರ ಜೊತೆಗೆ ಯಾರು ಪ್ರತಿಭಾವಂತ ವಿದ್ಯಾರ್ಥಿಗಳಿರ್ತಾರೆ, ಟಾಪ್ ಟ್ವೆಂಟಿಯಲ್ಲಿ ಬಂದಿರುವಂಥ ವಿದ್ಯಾರ್ಥಿಗಳಿಗೆ ಒಂದು ವರ್ಷದ ಉಚಿತ ಶಿಕ್ಷಣವನ್ನು, ಆಫ್ಟರ್ ಟ್ವೆಂಟಿ ಏನು ಬಂದಿರ್ತಾರೆ ಅವರಿಗೆ ಶುಲ್ಕದಲ್ಲಿ ಹಾಫ್ ಫೀಸನ್ನು ತೆಗೆದುಕೊಳ್ಳುವಂಥ ವ್ಯವಸ್ಥೆಯನ್ನು, ಅದರೊಂದಿಗೆ ಯಾರು ಪರೀಕ್ಷೆಯಲ್ಲಿ ಭಾಗವಹಿಸಿರ್ತಾರೆ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಐದು ಸಾವಿರ ರೂಪಾಯಿ ಪರೀಕ್ಷೆ ಶುಲ್ಕವನ್ನು ವಿನಾಯಿತಿ ನೀಡುವಂಥ ವ್ಯವಸ್ಥೆ ನಮ್ಮ ಸಂಸ್ಥೆ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಇದರ ಜೊತೆಯಾಗಿ ಈ ಭಾಗದ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಮಾಹಿತಿ ತಲುಪಲಿ ಅನ್ನೋ ಉದ್ದೇಶಕ್ಕೋಸ್ಕರ ಯಾದಗಿರಿ ನಗರದಲ್ಲಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಯಾವುದೇ ಪ್ರವೇಶ ಶುಲ್ಕವಿರುವುದಿಲ್ಲ, ಸಂಪೂರ್ಣವಾಗಿ ಉಚಿತವಾಗಿರ್ತದೆ. ವಿದ್ಯಾರ್ಥಿಗಳು ಯಾವ ರೀತಿ ನೋಂದಾಯಿಸ್ಕೊಳ್ಬೇಕಂತಂದರೆ, ಆಲ್ರೆಡಿ ನಮ್ಮಲ್ಲಿ ಒಂದು ಬಾರ್ಕೋಡ್ ಸಿಸ್ಟಮನ್ನು ಸೋಷಿಯಲ್ ಮೀಡಿಯಾದಲ್ಲಿ ನಾವು ಶೇರ್ ಮಾಡಿದ್ವಿ. ಅದರ ಮುಖಾಂತರ ಎರಡು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನೋಂದಣಿಯನ್ನು ಮಾಡಿಕೊಂಡಿದ್ದಾರೆ. ಇನ್ನು ಯಾರಾದರೂ ಆಸಕ್ತಿ ಇದ್ದರೆ ಆ ಒಂದು ನಾವು ಪ್ರಕಟಣೆ ಏನು ಮಾಡಿರ್ತೀವಲ್ಲ, ಅದರಲ್ಲಿ ನಂಬರ್ಸ್ ಇದೆ. ಆ ನಂಬರ್ಸ್ಗೆ ಎಸ್ ಎಂ ಎಸ್ ಮಾಡೋದ್ರ ಮುಖಾಂತರ ಆದರೂ ಅವರು ನೋಂದಣಿ ಮಾಡ್ಕೊಳ್ಬೋದು, ಅಥವಾ ಆ ಬಾರ್ಕೋಡ್ ಸ್ಕ್ಯಾನ್ ಮಾಡೋದ್ರ ಮುಖಾಂತರ ಆದರೂ ನೋಂದಣಿ ಮಾಡ್ಕೋಬೋದು, ಅಥವಾ ಆ ವಿದ್ಯಾರ್ಥಿ ಅವತ್ತೇ ನೇರವಾಗಿ ಪರೀಕ್ಷೆ ಸೆಂಟ್ರಿಗೆ ಬಂದು ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳೋದ್ರ ಮುಖಾಂತರ ಕೂಡ ಪರೀಕ್ಷೆಗೆ ಹಾಜರಾಗ್ಬೋದು. ಅದರೊಂದಿಗೆ ಆ ವಿದ್ಯಾರ್ಥಿ ಪರೀಕ್ಷೆಗೆ ಬರುವ ಮುಂಚೆ ಆ last year exam, S L ಸಿಯಲ್ಲಿ ಏನು ಎಕ್ಸಾಮ್ ಪರೀಕ್ಷೆ ಬರೆದಿದಲ್ಲ, ಅದರದ್ದು ಒಂದು ಹಾಲ್ ಟಿಕೆಟ್ ಅಥವಾ ಕಾಲೇಜಿನ I D card ತರುವುದು ಆ, ಒಂದು ವ್ಯವಸ್ಥೆ ಆಗಿದೆ. ಅದ ತದನಂತರ ಪರೀಕ್ಷೆಯ ರಿಸಲ್ಟನ್ನು ಕೂಡ ನಾವು ಬಹಳ ಶಿಸ್ತುಬದ್ಧವಾಗಿ ಆ ದಿನದಿಂದನೇ, ಆ ಪರೀಕ್ಷೆ ನಡೆದ ದಿನವೇ ಘೋಷಣೆಯನ್ನು ಮಾಡ್ತೇವೆ. ಪರೀಕ್ಷೆ ಸಮಯ ಹನ್ನೊಂದು ಗಂಟೆಗೆ ನಾವು ಪರೀಕ್ಷೆಯನ್ನು ಆರಂಭ ಮಾಡ್ತೇವೆ. ವಿದ್ಯಾರ್ಥಿಗಳು ಕ್ಯಾಂಪಸ್ಗೆ ಹತ್ತು ಗಂಟೆಗೆ ಹಾಜರಿರುವುದು ಕಡ್ಡಾಯವಾಗಿದೆ. ಅವರು ನೋಂದಣಿ ಮಾಡಿಕೊಂಡು ಹನ್ನೊಂದು ಗಂಟೆಗೆ ಪರೀಕ್ಷೆ ಆರಂಭ ಆಗ್ತದೆ. ಹನ್ನೊಂದು ಗಂಟೆಗೆ ಪರೀಕ್ಷೆ ಆರಂಭ ಆದರೆ ಎರಡು ತಾಸು ಅವ್ರದ್ದು ಎಕ್ಸಾಮ್ಸ್ ಇರ್ತದೆ. ಅವರು ಲಂಚ್ ಬ್ರೇಕ್ ಮಾಡಿ ಬರೋದ್ರೊಳಗಾಗಿ ಎರಡು ಗಂಟೆಗೆ ನಾವು ಫಾರ್ಮಲ್ ಕಾರ್ಯಕ್ರಮವನ್ನು ಮಾಡುವುದರ ಮುಖಾಂತರ, ಆ ದಿನವೇ ವಿದ್ಯಾರ್ಥಿಗಳ ರಿಸಲ್ಟನ್ನು ಅನೌನ್ಸ್ ಮಾಡೋದ್ರ ಮುಖಾಂತರ, ಅವರಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡುವುದರ ಮುಖಾಂತರ, ಅವರಿಗೆ ಆ ದಿನದ ರಿಸಲ್ಟನ್ನು ಅನೌನ್ಸ್ ಮಾಡಿ ಅವರ ಶುಲ್ಕದಲ್ಲಿ ಏನು ರಿಯಾಯಿತಿ ಇದೆನೋ ಅಥವಾ ಪ್ರಥಮ ಪ್ರೈಸ್ ಇದೆನೋ, ಸೆಕೆಂಡ್ ಇದೆನೋ, ದ್ವಿತೀಯ ಇದೆನೋ, ಅದನ್ನೆಲ್ಲವನ್ನ ಅವರಿಗೆ ವಿತ್ ಲೆಟರ್ ಪ್ಯಾಡ್ನ ಲೆಟರ್ ಪ್ಯಾಡ್ನಲ್ಲಿ ನಮ್ಮ ಅಧ್ಯಕ್ಷರು ಅವರಿಗೆ ಅವರ ಒಂದು ಪಾಲಕರಿಗೆ ಹಸ್ತಾಂತರ ಮಾಡುವಂಥ ವ್ಯವಸ್ಥೆಯನ್ನು ಈ ದೃಷ್ಟಿಕೋನದಲ್ಲಿ ಇಟ್ಕೊಳ್ಳಲಾಗಿದೆ. ಹಾಗೆ ಅವರು ಮರೀಚಿಕೆ ಆಗಬಾರ್ದು, ಅವರ ಜ್ಞಾನಕ್ಕೆ ಒಂದು ಸುವರ್ಣ ಅವಕಾಶವನ್ನು ಒದಗಿಸಿ ಕೊಡುವುದರ ಮುಖಾಂತರ ನಮ್ಮ ಭಾಗದಲ್ಲಿ ಶೈಕ್ಷಣಿಕ ಮಟ್ಟವನ್ನು ಅಭಿವೃದ್ಧಿಪಡಿಸಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಶ್ರೀ ಉಮಾಮಹೇಶ್ವರಿ ಸಮೂಹ ಶಿಕ್ಷಣ ಸಂಸ್ಥೆ ಈ ಒಂದು ಸಮ್ ಟ್ಯಾಲೆಂಟ್ ಅವಾರ್ಡನ್ನು ಕಂಡಕ್ಟ್ ಮಾಡ್ತಾ ಇದೆ.
ಶಿಕ್ಷಣ ಪಡಿತಿರೋ ವಿದ್ಯಾರ್ಥಿ
ಮೆಂಬರ್ಸ್ಗೆ ಕೊಡ್ತಿದ್ವಿ ಸರ್ ಪ್ರತಿ ವರ್ಷದಿಂದ.
ಈ ಸಲ
ಆ, ಈ ಸರಿಯಿಂದ ಸರ್. ಇದಕ್ಕಿಂತ ಬಿಫೋರ್ ಒಂದು ಸ್ಪಾರ್ಕ್ ಅಂತ ಕಂಡಕ್ಟ್ ಮಾಡಿದ್ವಿ ಸರ್.
ಈಗ ಅದರಲ್ಲಿ.
ಎಕ್ಸಾಮ್ ಎಲ್ಲಿ ನಡೀತದೆ ರೀ?
Sir, Shri Umamaheshwari P U college ಲಿಂಗಸೂರಲ್ಲೇ exam centre ಇರೋದು ಸರ್.
ಅದೇ ಡೇಟ್?
ಹಾಂ ಸರ್, ಏಪ್ರಿಲ್ ಆರನೇ ತಾರೀಕು ಇರ್ತದೆ ಸರ್ ಇದು. ಇನ್ನೊಂದು ಸರ್, ಆ, ಬಸ್ ಪ್ರತಿಯೊಂದು ಭಾಗದಿಂದ ಬರುವಂಥ ವಿದ್ಯಾರ್ಥಿಗಳು ಆ, ಲಿಂಗಸೂರು ಬಸ್ ಸ್ಟಾಪಿಗೆ ಬಂದರೆ ನಮ್ಮ ಸಂಸ್ಥೆಯ ಶಿಕ್ಷಕರಿಂದ ಹಾಗೂ ವಿದ್ಯಾರ್ಥಿಗಳು ಅವ್ರನ್ನ ಕರ್ಕೊಂಡು ಬಸ್ ಮುಖಾಂತರವಾಗಿ ನಮ್ಮ ಪರೀಕ್ಷಾ ಕೇಂದ್ರಕ್ಕೆ ಹೋಗೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ ರೀ. ಏಪ್ರಿಲ್ ಆರನೇ ತಾರೀಕಿಗೆ ಸರ್, ಶ್ರೀ ಉಮಾಮಹೇಶ್ವರಿ ಪಿ ಯು ಕಾಲೇಜ್ನಲ್ಲೇ ಎಕ್ಸಾಮ್ ಇರ್ತದೆ ಸರ್.